ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಲಾಫ್ಟಲ್ಲಿ ಅಪ್ಡೇಟ್ ನಾವು ಕೊಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ನಮ್ಮ ಹತ್ರ ಈ ಲಾಫ್ಟಲ್ಲಿ ತುಂಬ ಕಮ್ಮಿ ಪಾರಿವಾಳ ಇದ್ದಾವೆ. ಈ ಹಿಂದೆ ನಾನು ಸೇಲ್ನ ವಿಡಿಯೋ ಹಾಕಿದ್ರಿಂದ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಒಂದು ಈ ಇದರಲ್ಲಿ ಈ ಕೆ ಜಿಯಲ್ಲಿ ಬಂದುಬಿಟ್ಟು ಒಂದು ಆರು ಪೇರ್ ಇದೆ ಅಷ್ಟೇ. ಅದಾದಮೇಲೆ ಈ ಕಡೆ ಲಾಫ್ಟಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಈಗ ಬ್ರೀಡಿಂಗ್ ಸ್ಟಾರ್ಟ್ ಆಗಿದೆ ಅಂತ ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೆ. ಇನ್ನು ಅದರಲ್ಲಿ ಯಾವ್ಯಾವ ಥರ ಮರಿ ಬಂದಿದೆ, ಆಮೇಲೆ ಏನೇನು ಪ್ರೊಸೆಸಿಂಗ್ ಇದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಮಗೆ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಬನ್ನಿ ಲಾಸ್ಟ್ ಅಪ್ಡೇಟ್ನ ತೋರಿಸ್ತೀನಿ ನಿಮಗೆ. ಲಾಸ್ಟ್ ಟೈಮಲ್ಲಿ ಪೇರ್ ನಿಮಗೆ ಮರಿ ಇತ್ತು, ವಿಡಿಯೋದಲ್ಲಿ ತೋರಿಸಿದೆ. ಆ ಮರಿ ಕೂಡ ಇವಾಗ ಸೇಲ್ ಆಗಿದೆ. ಆಮೇಲೆ ಈ ಕಡೆ ಬಂದರೆ ಇದರಲ್ಲಿ ಸಹ ಮರಿ ಇತ್ತು, ಇವಾಗ ಮತ್ತೆ ತಿರ್ಗಿ ಇದು ಮೊಟ್ಟೆ ಇಟ್ಟಿದೆ, ನೋಡ್ಬೋದು. ಅದಾದಮೇಲೆ ಇದೊಂದು ನ್ಯೂ ಪೇರ್ನ ಜಾಯಿನ್ ಮಾಡಿದ್ದೀನಿ. ಫ್ಯಾನ್ಸಿ ಜೊತೆ ಒಂದು ನಾರ್ಮಲ್ ಥರ ಇದೆ ಅದ್ರ ಜೊತೆ. ಅದಾದಮೇಲೆ ಈ ಕಡೆ ಬಂದ್ಬಿಟ್ರೆ ಜುಟ್ಟು ಬುಟ್ಟಿದು, ಇದು ಬಂದ್ಬಿಟ್ಟು ಮೊಟ್ಟೆ ಇಟ್ಟಿದೆ. ಇದ್ರ ಸಹ ಮರಿ ಇನ್ನೇನು three days three to four ಡೇಸಲ್ಲಿ ಬರುತ್ತೆ ಇದರಲ್ಲಿ. ಅದಾದಮೇಲೆ ಇದು ಬಂದ್ಬಿಟ್ಟು ಜುಟ್ಟು ಬುಟ್ಟು, ಇದು ಸಹ ಈಗ ಮೊಟ್ಟೆ ಇಟ್ಟಿದೆ. ಅದಾದಮೇಲೆ ಇದು ಸಹ ಜುಟ್ಟು ಬುಟ್ಟು, ಇದು ಸಹ ಇವಾಗ ಮರಿ ಮಾಡಿದೆ ಆಲ್ರೆಡಿ, ನೋಡ್ಬೋದು. ಅದಾದಮೇಲೆ ಇದು ಬ್ಲ್ಯಾಕ್ ಬಂದ್ಬಿಟ್ಟು ಬರೀ ಬೂಟ್ ಇರೋದು, ಇದು ಸಹ ಎರಡು ಮರಿ ಇದೆ ಇದರದ್ದು. ಆಮೇಲೆ ಅದಾದಮೇಲೆ ಈ ಕಡೆ ಜುಟ್ಟು ಮೇಲು ಮೇಲು ಫಿಮೇಲ್ ಎರಡು ಜುಟ್ಟೆ ಇರೋದು, ಇದು ಬಂದ್ಬಿಟ್ಟು ಮೇಲು, ಇದು ಸಹ ಮೊಟ್ಟೆ ಇಟ್ಟಿದೆ. ಆಮೇಲೆ ಈ ಕಡೆ ನೋಡ್ಬೋದು, ಈ ನಾರ್ಮಲ್ ಥರ ಜೊತೆ ಒಂದು ಫ್ಯಾನ್ಸಿ ಬೂಟು ಜೋಡಿ ಇದೆ. ಇದು ಬಂದ್ಬಿಟ್ಟು ಮೇಲು, ಇದು ಸಹ ಎರಡು ಮರಿ ಮಾಡಿದೆ. ಆಮೇಲೆ ಈ ಕೆ ಜಿಲಿರೋ ಪಾರಿವಾಳ ಅಲ್ಲಿ ವೈಟ್ ಕಾಣ್ತಾ ಇದೆಯಲ್ಲ, ಅದು ವೈಟ್ ಬಂದ್ಬಿಟ್ಟು ಮೇಲು, ಫೀಮೇಲ್ ಬಂದ್ಬಿಟ್ಟು ಅದು ಎದುರುಗಡೆ ಕಾಣ್ತಾ ಇದೆಯಲ್ಲ ಜುಟ್ಟು ಬಿಟ್ಟು, ಇದು ಬಂದ್ಬಿಟ್ಟು ಫೀಮೇಲು. ಅದಾದಮೇಲೆ ನಮ್ಮ ಲಾಫ್ಟಲ್ಲಿ ಈ ಕಡೆ ಕೇಜಲ್ಲಿ ನೋಡೋದಾದರೆ ನಿಮಗೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಕೆಲವೊಂದು ಸಿಂಗಲು ಮತ್ತು ಕೆಲವೊಂದು ಬ್ರೀಡಿಂಗ್ ಪೇರ್ ಇದೆ. ಅದೆಲ್ಲ ಸಹ ಇವಾಗ ಇದರಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ಜುಟ್ಟು ಆಲ್ರೆಡಿ ಮೊಟ್ಟೆ ಇಟ್ಟಿದೆ ಇವಾಗ. ಇದೊಂದು ನಮ್ಮ loft update ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಇನ್ನೂ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you for watching.